ನಮಸ್ತೆ. ಹಾಲ್ಗೆ ಬಂದ ತಕ್ಷಣ ಟಿವಿ ನೋಡ್ತಾ ಕುಳಿತಿದ್ದ ಶಾಂತಿ ಧರಣಿಯನ್ನು ಕೈಲಿ ಹೊತ್ಕೊಂಡು ಬರ್ತಿದ್ದ ಗಗನನ್ನು ನೋಡಿ ಆಶ್ಚರ್ಯದಿಂದ ಎದುರುಗಡೆ ಹೋದ್ಲು. ಏನಾಯಿತು ಗಗನ್ ಬಾಬು ಅಂತ ಕೇಳಿದ್ಲೆ. ಬಿಸಿ ಬಿಸಿ ಸೂಪ್ ರೆಡಿ ಮಾಡಿ ಕಣ್ಸುತ್ತಂತಾಗಿದೆ ಅಷ್ಟೇ ಅಂತ ಚಿಂತಿಸಬೇಡ ಅಂತ ಹೇಳಿ ತನ್ನ ಹೆಂಡತಿಯನ್ನು ಹೊತ್ಕೊಂಡು ಮೆಟ್ಟಿಲ ಕಡೆ ಹೆಜ್ಜೆ ಹಾಕ್ತಾ. ಗಗನ್ ಹೇಳಿದ್ದಕ್ಕೆ ತಲೆ ಅಲ್ಲಾಡಿಸಿ ಶಾಂತಿ ಅಡುಗೆ ಮನೆಗೆ ಹೋಗಿ ರೆಡಿ ಮಾಡಿದ್ಲು. ಧರಣಿಯನ್ನು ಹಾಸಿಗೆ ಮೇಲೆ ಮಲಗಿಸಿ ಮೃದುವಾಗಿ ಕೈಯಿಂದ ಕೆನ್ನೆ ತಟ್ಟಿದ್ರು ಅವಳು ಹೇಳಿಲ್ಲ. ಮುಖದ ಮೇಲೆ ನೀರು ಚಿಮುಕಿಸ್ತಾ ಆಗ ಅವಳು ಸ್ವಲ್ಪ ಕದಲಿದ್ಲು. ಏನು ಆಲೋಚಿಸ್ದ ಗಗನ್ ಅವಳನ್ನೆರಡು ಕೈಗಳಿಂದ ಎತ್ಕೊಂಡು ಬಾತ್ರೂಮ್ ಕರ್ಕೊಂಡು ಹೋದ. ಗೀಸರ್ ಆನ್ ಮಾಡಿ ಬಿಸಿನೀರು ಬರುವಂತೆ ಸೆಟ್ ಮಾಡ್ದ. ಬಾತ್ರೂಮ್ನಲ್ಲಿ ಧರಣಿಯನ್ನು ತಪ್ಕೊಂಡು ಶವರ್ ಕೆಳಗೆ ನಿಲ್ಲಿಸ್ದ ಗಗನ್. ಅವಳ ಹೃದಯದ ಬಡಿತ ನೇರವಾಗಿ ಅವನ ಹೃದಯಕ್ಕೆ ತಾಕ್ತಿದ್ರಿಂದ ಆತ ಹಾಯಾಗನ್ನಿಸ್ದ. ಅವಳ ಜೊತೆಗಿದ್ದು ಕೆಲವು ದಿನಗಳಷ್ಟೇ ಆದರೂ ಅವರಿಬ್ಬರ ನಡುವೆ ಗಟ್ಟಿಯಾದ ಬಾಂಧವ್ಯ ಬೆಳೆದಿತ್ತು. ಆಗ ಧರಣಿ ಗಟ್ಟಿಯಾಗಿ ಉಸಿರು ತೆಗೆದುಕೊಂಡು ಒಂದು ಕ್ಷಣ ನಡುಗಿ ಕಣ್ತೆರೆದ್ಲು. ಅವಳು ಕೆಳಗೆ ಬೀಳಬಹುದೆಂದು ಆಕೆ ಸೊಂಟ ಸುತ್ತಲೂ ಕೈಗಳನ್ನ ಬಿಗಿಯಾಗಿಟ್ಕೊಂಡ ಗಗನ್. ದೇಹ ಇನ್ನೂ ಭಾರವೆನಿಸಿದ್ರಿಂದ ಧರಣಿ ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಗಟ್ಟಿಯಾಗಿಟ್ಕೊಂಡು ಕಣ್ಣುಗಳನ್ನ ಸರಿಯಾಗಿ ತೆರೆಯುತ್ತಾ ಮುಚ್ಚುತ್ತಾ ಅವಳು ಕನಸು ಕಾಣ್ತಿದ್ದಾಳೋ ಅಥವಾ ಇದು ನಿಜವೋ ಅಂತ ಅರ್ಥ ಆಗದೆ ಧರಣಿ ಅವನ ಮುಖವನ್ನು ಕೈಯಿಂದ ತಡವಿದ್ಲು. ಅವನ ಮುಖವನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡ್ಮೇಲೆ ಜೋರಾಗಿ ಅಳುತ್ತಾ ತನ್ನ ಮುಖವನ್ನು ಅವನ ಎದೆಯಲ್ಲಿ ಅಡಗಿಸಿ ಆ ಘಟನೆಯಿಂದ ತಾನು ಎಷ್ಟು ಭಯಪಟ್ಟಿದ್ದೆ ಅಂತ ತಿಳಿಸಿದ್ಲು. ಅವಳ ಬೆನ್ನನ್ನು ಸವರಿ ಇನ್ನೊಂದು ಕೈಯಿಂದ ಅವಳ ತಲೆ ಹಿಂದಿನ ಕೂದಲನ್ನು ಸವರಿ ಧರಣಿ ಅಳಬೇಡ ಅಂತ ಮೃದುವಾಗಿ ಹೇಳ್ದ. ಆದರೂ ನಡೆದ ಘಟನೆಯನ್ನು ನೆನೆದು ಅವಳ ಅಳು ನಿಲ್ಲಿಲ್ಲ. ಧರಣಿ ಅಳಬೇಡ ಅಂತ ಹೇಳಿದೆ ತಾನೇ, ಈಗ ನೀನು ನನ್ನ ಜೊತೆಯಲ್ಲಿ ಇದೆಯಾ, ಅರ್ಥ ಆಯ್ತಾ ಅಂತ ಸ್ವಲ್ಪ ಗಂಭೀರವಾಗಿ ಹೇಳ್ದ. ಅಳೋದನ್ನು ನಿಲ್ಲಿಸಿ ನಿಧಾನವಾಗಿ ಅವನಿಂದ ದೂರ ಸರಿದ್ಲು. ಶವರ್ನಿಂದ ಇನ್ನೂ ನೀರು ಬೀಳ್ತಿರೋದ್ರಿಂದ ಕಣ್ಣುಗಳನ್ನ ಸಣ್ಣಗೆ ಮಾಡಿಕೊಂಡು ಅವನ ಕಡೆ ನೋಡಿದ್ಲು. ಕಣ್ಣುಗಳನ್ನ ಪೂರ್ಣವಾಗಿ ತೆರೆಯಲು ಅವಳಿಗೆ ಸಾಧ್ಯವಾಗಲಿಲ್ಲ. ಫ್ರೆಶ್ ಆಗಿ ಬಾ ಅಂತ ಹೇಳಿ ಅವನನ್ನು ಬಿಟ್ಟು ಹೊರಟು ಹೋಗ್ತಿದ್ದಾಗ ಅವನನ್ನು ಬಿಡಲು ಅವಳಿಗೆ ಮನಸ್ಸಾಗಲಿಲ್ಲ. ಗಗನ್ ಬಾತ್ರೂಮಿಂದ ಡ್ರೆಸ್ಸಿಂಗ್ ರೂಮ್ಗೆ ಹೋಗಿ ಬಟ್ಟೆ ಬದಲಾಯಿಸ್ಕೊಂಡ. ಫ್ರೆಶ್ ಆಗಿ ಹೊರಗೆ ಬಂದ ಧರಣಿಗೆ ಕೇವಲ ಟವೆಲ್ ಮಾತ್ರ ಸಿಕ್ತು. ಅವಸರದಿಂದ ಅದನ್ನು ಸುತ್ತಕೊಂಡು ಡ್ರೆಸ್ಸಿಂಗ್ ರೂಮ್ಗೆ ಹೋದ್ಲು. ಒಬ್ಬಂಟಿಯಾಗಿರಲು ಅವಳಿಗೆ ತುಂಬ ಭಯ ಆಗ್ತಿತ್ತು. ಕೈಗೆ ಸಿಕ್ಕ ಬಟ್ಟೆಯನ್ನು ಬೇಗ ಹಾಕೊಂಡು ಹೊರಗೆ ಬಂದ್ಲು. ಗಗನ್ ಗಂಭೀರವಾಗಿ ಯಾರೊಂದಿಗೋ ಫೋನ್ನಲ್ಲಿ ಮಾತಾಡ್ತಿದ್ದ. ಅವಳು ಬರೋದನ್ನು ನೋಡಿದಾಗ ಮಾತು ಮುಗಿಸಿ ಫೋನ್ ನೋಡುತ್ತಾ ಹಾಸಿಗೆ ಮೇಲೆ ಕುಳಿತು ಹಿಂದಕ್ಕೆ ಒರಗ್ದ. ಧರಣಿ ನಿಧಾನವಾಗಿ ಅವನ ಹತ್ರ ಬಂದ್ಲು. ಅವಳ ಕೈ ಹಿಡಿದು ಎಳೆದಾಗ ಹಾಸಿಗೆ ಮೇಲೆ ಬಿದ್ಲು. Are you okay ಅಂತ ಅವಳನ್ನೇ ನೋಡ್ತಾ ಕೇಳ್ದ. ಚೆನ್ನಾಗಿದ್ದೀನಿ ಅಂತ ತಲೆ ಅಲ್ಲಾಡ್ಸಿದ್ಲು. ಅವನನ್ನು ನೋಡ್ತಾ ಅವಳಿಗೆ ಅವನೇನಾದರೂ ಬೈತಾನೋ ಅಂತ ಸ್ವಲ್ಪ ಭಯ ಆಯಿತು. ಜಾಗರೂಕವಾಗಿರ್ಬೇಕಂತ ಅವನು ಮೊದಲೇ ಹೇಳಿದ್ರು ಅವಳು ಕೇಳದೆ ಹೊರಗೆ ಹೋಗಿದ್ಲು. ಕ್ಷಣಕ್ಕೊಮ್ಮೆ ಕಣ್ಣುಗಳನ್ನ ಮಿಟುಕಿಸ್ತಾ ದಿಕ್ಕುಗಳನ್ನ ನೋಡ್ತಾ ವಿಚಿತ್ರ ಭಾವನೆಗಳನ್ನ ತೋರಿಸ್ತಿದ್ದ ಧರಣಿಯನ್ನು ನೋಡಿ ಗಗನ್ ಮೃದುವಾಗಿ ನಗ್ತ. ಅವಳ ಕೈಯನ್ನು ತನ್ನ ಕೈಯಲ್ಲಿ ತೆಗೆದುಕೊಂಡು ಮೃದುವಾಗಿ ಮುತ್ತಿಟ್ಟ. ಏನಾದರೂ ಹೇಳಬೇಕಾ ಅಂತ ಕೇಳ್ದ. ಬೆಳಿಗ್ಗೆ ಉತ್ಸಾಹದಿಂದ ಇದ್ದ ಧರಣಿ ಇದ್ದಕ್ಕಿದ್ದ ಹಾಗಾಗಿರೋದನ್ನು ನೋಡಿ ಅವನಿಗಿಷ್ಟ ಆಗಲಿಲ್ಲ. ಏನೂ ಇಲ್ಲ ಎಂಬಂತೆ ಅಡ್ಡವಾಗಿ ತಲೆ ಅಲ್ಲಾಡಿಸಿದ್ಲು. ಅವನೇನು ಕೇಳದೆ ಇರೋದ್ರಿಂದ ಅವಳಿಗೆ ಸಮಾಧಾನ ಆಯಿತು.
ಶಾಂತಿ ಕೋಣೆ ಬಾಗಿಲು ತಟ್ಟಿದ್ಲು. ಧರಣಿ ಏಳಲು ಹೋದಾಗ ಕೈಯಿಂದ ಅವಳನ್ನು ಕುಳಿತುಕೊಳ್ಳುವಂತೆ ಸೂಚಿಸಿ ಗಗನ್ ಹಾಸಿಗೆಯಿಂದ ಕೆಳಗಿಳಿದು ಹೋಗಿ ಬಾಗಿಲು ತೆಗೆದ. ಶಾಂತಿ ಸೂಪ್ ಪಾತ್ರೆಯೊಂದಿಗೆ ನಿಂತಿದ್ಲು. ಅವಳ ಕೈಯಿಂದ ಅದನ್ನು ತೆಗೆದುಕೊಂಡು ಗಗನ್ ಬಾಗಿಲು ಮುಚ್ಚಿದ. ಶಾಂತಿ ಊಟವನ್ನು ರೆಡಿ ಮಾಡಿ ತನ್ನ ಮನೆಗೆ ಹೊರಟು ಹೋದ್ಲು. ಇಲ್ಲ, ಇದನ್ನು ಕುಡಿ ಅಂತ ಹೇಳ್ತಾ ಸೂಪ್ ಪಾತ್ರೆಯನ್ನು ಅವಳ ಮುಂದೆ ಇಟ್ಟ. ನಡುಗೋ ಕೈಗಳಿಂದ ಅದನ್ನು ಹಿಡಿದುಕೊಂಡ್ಲು. ಅವಳ ದೇಹ ಭಾಷೆ ಗಮನಿಸಿ ಆ ಪಾತ್ರೆಯನ್ನು ಹಿಂತೆಗೆದುಕೊಂಡ. ನೀನು ನಿಜವಾಗಿಯೂ ಚೆನ್ನಾಗಿದೆಯಾ ಅಂತ ಮತ್ತೆ ಕೇಳ್ದ. ನಡೆದ ಘಟನೆಯ ಬಗ್ಗೆ ಏನು ಕೇಳ್ದ ಅವನನ್ನು ಆಶ್ಚರ್ಯದಿಂದ ನೋಡಿ ಚೆನ್ನಾಗಿದ್ದೀನಿ ಎಂಬಂತೆ ತಲೆ ಅಲ್ಲಾಡಿಸಿದ್ಲು. ಇದು ಜ್ಯೂಸ್ ಅಲ್ಲ, ಸೂಪ್, ಅರ್ಥ ಆಯ್ತಾ ಅಂತ ಹೇಳ್ತಾ ಮತ್ತೆ ಪಾತ್ರೆಯನ್ನು ಅವಳ ಮುಂದೆ ಇಟ್ಟ. ಗಟ್ಟಿಯಾಗಿ ಹಿಡಿದುಕೊಳ್ಳಲು ಹಾಗೆ ಹೇಳ್ತಿದ್ದಾನೆ ಅಂತ ಅರ್ಥ ಮಾಡಿಕೊಂಡು ನಿಧಾನವಾಗಿ ಸೂಪ್ ಕುಡಿದ್ಲು. ವಿಶ್ರಾಂತಿ ತಗೋ ಅಂತ ಆ ಪಾತ್ರೆಯನ್ನು ತೆಗೆದು ಪಕ್ಕಕ್ಕಿಟ್ಟ. ಅದು ನಾನು ಅಂತ ಧರಣಿ ಏನು ಹೇಳಲು ಪ್ರಯತ್ನಿಸುವಾಗ I like your expressions ಎಂದು ಹೇಳಿ ಅವಳ ತುಟಿಗಳ ಮಕರಂದವನ್ನು ಹೀರಿಕೊಳ್ಳಲು ಮುಂದೆ ಹೋದಾಗ ಅವನ ಮಾತುಗಳಿಗೆ ಆಶ್ಚರ್ಯವಾಗಿ ಬಾಯಿ ತೆರೆದ್ಲು. ಅವಳ ತುಟಿಗಳ ಮಕರಂದವನ್ನು ಮೃದುವಾಗಿ ಸವಿದು ನಿಧಾನವಾಗಿ ಅವಳನ್ನು ಬಿಟ್ಟ. ಏನೋ ಹೇಳ್ತಿದ್ಯಾ ಅಂತ ನಿಧಾನವಾಗಿ ಕೇಳ್ದ. ತಾನೇನು ಹೇಳಬೇಕೆಂದಿದ್ದೆ ಅನ್ನೋ ಧರಣಿಗೆ ನೆನಪಿಗೆ ಬರಲಿಲ್ಲ. ಅವನ ವಿಚಿತ್ರ ವರ್ತನೆ ಬಗ್ಗೆ ಯೋಚಿಸತೊಡಗಿದ್ಲು. ಅವಳು ಹೆಚ್ಚು ಆಲೋಚಿಸದೆ ಇರೋದೇ ಅವನಿಗೆ ಬೇಕಾಗಿರೋದ್ರಿಂದ ಅವನು ಅವಳನ್ನು ಸುಮ್ಮನೆ ನೋಡ್ತಿದ್ದ. ಏನೂ ಇಲ್ಲ ಎಂಬಂತೆ ತಲೆ ಅಡ್ಡವಾಗಿ ಆಡಿಸಿ ನಿಧಾನವಾಗಿ ಹಿಂದೆ ಒರಗಿದ್ಲು. ಇನ್ನೊಂದು ಗಂಟೆ ವಿಶ್ರಾಂತಿ ತಗೋ, ಊಟ ಸಮಯಕ್ಕೆ ಎಬ್ಬಿಸ್ತೀನಿ ಅಂತ ಗಗನ್ ಹೇಳ್ದ. ತನ್ನನ್ನು ಕರ್ಕೊಂಡು ಹೋದ ಘಟನೆ ಮತ್ತು ತನ್ನನ್ನು ಕೊಲ್ಲಲು ಬಂದ ಘಟನೆ ಕಣ್ಮುಂದೆ ಬರ್ತಿದ್ದಂತೆ ಅವಳು ಮುಚ್ಚಿದ ಕಣ್ಣುಗಳನ್ನ ಒಂದು ಕ್ಷಣ ನಡುಗಿ ತೆರೆದ್ಲು. ಫೋನ್ ನೋಡ್ತಿದ್ದ ಗಗನ್ ಮತ್ತು ಅವಳ ನಡುವೆ ಹಾಸಿಗೆ ಅಂತರ ಇತ್ತು. ಅವನನ್ನು ಕರಿಬೇಕು, ಅವನ ಕೈಯನ್ನು ಗಟ್ಟಿಯಾಗಿ ಹಿಡ್ಕೊಂಡು ಅವನ ಹೃದಯ ಕಂಡುಕೊಂಡು ಮಲಗಬೇಕು ಅಂತ ಅವಳಿಗನ್ನಿಸ್ತು. ಆಗ ಮಾತ್ರ ಅವಳು ಧೈರ್ಯವಾಗಿರಲು ಸಾಧ್ಯ. ಆದರೆ ಹಾಗೆ ಮಾಡಲು ಅವಳಿಗೆ ಧೈರ್ಯ ಇರಲಿಲ್ಲ. ಅವನೇನಾದರೂ ಅಂತಾನೋ ಇಲ್ವೋ? ಯಾಕೆ ಅವಳಿಗೆ ಅಷ್ಟು ಧೈರ್ಯ ಇಲ್ಲ? ಅವನು ತುಂಬ ಸಾಮಾನ್ಯವಾಗಿ ವರ್ತಿಸ್ತಿದ್ದಾನೆ. ಅದಕ್ಕಿಂತ ಹೆಚ್ಚಾಗಿ ಅವಳನ್ನ ತೊಂದರೆಗೆ ಸಿಲುಕಿಸೋದಿಲ್ಲ. ಅವನ ಮನಸ್ಸಿನಲ್ಲಿ ಏನು ನಡೀತಿದೆ, ಅವನು ವಿಚಿತ್ರವಾಗಿ ವರ್ತಿಸ್ತಾನೆ, ಇದನ್ನು ಯೋಚಿಸ್ತಾ ಅವಳು ಅವನನ್ನೇ ನೋಡ್ತಿದ್ಲು. ತನ್ನ ಕಣ್ಣಿನ ತುದಿಯಿಂದ ಧರಣಿ ಎಚ್ಚರವಾಗಿರೋದನ್ನು ಗಮನಿಸಿದ ಗಗನ್ ತಲೆ ತಿರುಗಿಸಿ ಅವಳ ಕಡೆ ನೋಡ್ದ. ತಡಬಡಾಯಿಸಿ ಅವಳು ತನ್ನ ಮುಖವನ್ನು ಬೇರೆ ಕಡೆ ತಿರುಗಿಸ್ಕೊಂಡ್ಳು. ನಾನು ಹ್ಯಾಂಡ್ಸಮ್ ಆಗಿದ್ದೀನಲ್ವಾ, ನೀನು ನನ್ನ ಕಡೆ ನೋಡಿದ್ರೆ ತಪ್ಪಿಲ್ಲ ಅಂತ ಗಗನ್ ಹೇಳ್ದ. ಆ ಮಾತಿಗೆ ಅವಳ ತುಟಿಗಳು ನಕ್ಕದವು. ಸಿಕ್ಕಿಬಿದ್ದಿದ್ದಕ್ಕೆ ಅವನ ಕಡೆ ನೋಡದೆ ಕಣ್ಣುಗಳನ್ನ ಬೇರೆ ಕಡೆ ತಿರುಗಿಸಿದ್ಲು ಧರಣಿ. ಹೇಯ್, ಮಲಗು ಅಂದರೆ ಎದ್ದು ಏನು ಮಾಡ್ತಿದ್ಯಾ ಅಂತ ಸ್ವಲ್ಪ ಜೋರಾಗಿ ಕೇಳ್ದ. ನಿದ್ದೆ ಬರ್ತಿಲ್ಲ ಅಂತ ಹೇಳಿ ಅವನ ಕಡೆ ನೋಡಿದ್ಲು. ಭಯ ಆಗಿದ್ಯಾ ಅಂತ ಅವನು ಕೇಳಿದಾಗ ಆಶ್ಚರ್ಯದಿಂದ ನೋಡಿ ಹೌದು ಅನ್ನುವಂತೆ ತಲೆ ಅಲ್ಲಾಡಿಸಿದ್ಲು. ಅವನು ಅವಳ ಪಕ್ಕದಲ್ಲಿ ಒರಗಿ ಅವಳ ತಲೆಯನ್ನು ತನ್ನ ಎದೆ ಮೇಲೆ ಸೇರಿಸ್ಕೊಂಡ. ನಾನಿಲ್ಲೇ ಇದ್ದೀನಿ, ವಿಶ್ರಾಂತಿ ತಗೋ, ಮತ್ತು ರಾತ್ರಿ ನಮ್ಮ ಕೆಲಸ ಇದೆ ಅಂತ ಒಂದು ಕೈಯನ್ನು ತನ್ನ ಕೆಳಗೆ ಇಟ್ಕೊಂಡು ಇನ್ನೊಂದು ಕೈಯಲ್ಲಿ ಫೋನ್ ಹಿಡಿದುಕೊಂಡ. ನಾಚಿಕೆಯಿಂದ ಕಣ್ಣುಗಳನ್ನು ಮುಚ್ಚಿದ್ಲು. ಅವನ ಎದೆ ಮೇಲೆ ಒರಗಿ ಕಣ್ಮುಚ್ಚಿದ ಧರಣಿ ದೇಹ ಮತ್ತು ಮನಸ್ಸು ದಣಿದಿದ್ದರಿಂದ ನಿಧಾನವಾಗಿ ನಿದ್ದೆಗೆ ಜಾರಿದ್ಲು. ಸುಜನ್ನಿಂದ ಕರೆ ಬಂದಾಗ ಧರಣಿಯನ್ನು ಒಮ್ಮೆ ನೋಡಿ ಗಗನ್ ಆ ಕರೆಯನ್ನು ಸ್ವೀಕರಿಸ್ದ. ಹೇಳು, ಧರಣಿ ಹೇಗಿದ್ದಾಳೆ ಅಂತ ಸುಜನ್ ಕೇಳಿದಾಗ ತಲೆ ತಿರುಗಿಸಿ ಅವಳ ಕಡೆ ಒಮ್ಮೆ ನೋಡಿ ವಿಶ್ರಾಂತಿ ತಗೋತಿದ್ದಾಳೆ ಅಂತ ಗಗನ್ ಹೇಳ್ದ.
ಯಾಕೆ ಹೊರಗೋಗಿದ್ಲು ಅಂತ ಸುಜನ್ ಕೇಳಿದಾಗ, ಗೊತ್ತಿಲ್ಲ, ಕರೆ ಮಾಡ್ದಾಗ ಕೇಳು, ನೀನು ಕರೆ ಕಟ್ ಮಾಡಿದ್ರೆ ನಂಗೆ ಕೆಲಸ ಇದೆ ನೋಡ್ಕೊಳ್ಬೇಕು ಅಂತ ಗಗನ್ ಹೇಳ್ದ. ಆ ಮಾತಿಗೆ ಕೋಪ ಬಂದರು ಸುಜನ್ ಅದನ್ನು ನಿಯಂತ್ರಿಸಿಕೊಂಡು, ಧರಣಿಗೆ ಏನೂ ಗೊತ್ತಿಲ್ಲ, ಅವಳು ಮುಗ್ದಳು, ಕೋಪ ಮಾಡ್ಕೊಳ್ಬೇಡ ಅಂತ ಸುಜನ್ ಹೇಳಿದಾಗ, who are you, ನೀನು ಅವಳಿಗೆ ಯಾರು, ಸುಳ್ಳು ಕತೆಗಳನ್ನ ಹೇಳಬೇಡ ಅಂತ ಗಗನ್ ಹೇಳ್ದ. ಸುಜನ್ ಮಾತಾಡಲಿಲ್ಲ. ನೀನ್ಯಾರು ಏನು ಅಂತ ಹೇಳಿದ ದಿನ ನನ್ನ ಮುಂದೆ ಮಾತಾಡು, ಓಕೆ, ಇನ್ನೊಮ್ಮೆ ನನ್ನ ಕರೆ ಮಾಡಿ ಸಮಯ ಹಾಳು ಮಾಡಬೇಡ ಅಂತ ಕರೆ ಕಟ್ ಮಾಡ್ದ ಗಗನ್. ನಿದ್ದೆಯಲ್ಲಿಯೇ ನಡುಗ್ತಿದ್ದ ಧರಣಿಯನ್ನು ಅಪ್ಕೊಂಡ. ತನ್ನ ಮುಖವನ್ನು ಅವನ ಕುತ್ತಿಗೆಯೊಳಗೆ ಅಡಗಿಸ್ಕೊಂಡು ತನ್ನ ಕೈಯನ್ನು ಅವನ ಕೈಯಲ್ಲಿ ಸೇರಿಸಿದ್ಲು. ಅವನ ಮೊಬೈಲ್ ಪಕ್ಕದಲ್ಲಿ ಬಿದ್ದಿತ್ತು. ಆ ಕ್ಷಣಕ್ಕೆ ತೊಂದರೆ ಕೊಡಲು ಅವನಿಗೆ ಮನಸ್ಸಾಗಲಿಲ್ಲ. ಮತ್ತಷ್ಟು ಹತ್ತಿರ ಕಪ್ಕೊಂಡು ಧರಣಿ ಕೆನ್ನೆ ಮೇಲೆ ತುಟಿಗಳನ್ನ ಇಟ್ಟು ಅವಳನ್ನೇ ನೋಡ್ತಿದ್ದ. ಅವನ ಯೋಚನೆಗಳು ಬೇರೆ ಕಡೆ ಹೋದವು. ಊಟದ ಸಮಯಕ್ಕೆ ಧರಣಿ ಎಚ್ಚರವಾಗಲಿಲ್ಲ. ಅವನು ಊಟ ಮಾಡಿ ಬಂದು ಅವಳ ಪಕ್ಕದಲ್ಲಿ ಮಲಗ್ದ. ಅವಳು ಮತ್ತೆ ಭಯ ಪಡ್ತಾಳೆ ಅಂತ. ಹಗಲು ನಿದ್ದೆ ಬರದ ಅವನಿಗೆ ಅವಳ ಪಕ್ಕದಲ್ಲಿ ಮಲಗಿದ ತಕ್ಷಣ ಆರಾಮಾಗಿ ನಿದ್ದೆ ಬಂತು. ಸಂಜೆ ಆಗ್ತಿದ್ದಂತೆ ಗಗನ್ಗೆ ಎಚ್ಚರ ಆಯಿತು. ಫೋನ್ ಎಲ್ಲಿದೆ ಅಂತ ಹುಡ್ಕೊಂಡು ತೆಗೆದುಕೊಂಡ. ಹಾಗೆ ಫೋನ್ ನೋಡ್ತಿದ್ದಾಗ ಗಗನ್ ಫೋನ್ ರಿಂಗ್ ಆಗತೊಡಗ್ತು. ಅವನ ಫೋನನ್ನು ಧರಣಿ ಕಿವಿ ಬಳಿ ಇಟ್ಟ. ಅವಳು ನಡುಗಿ ಕದಲಿದ್ಲು ಮತ್ತು ತನ್ನ ಮುಖವನ್ನು ಅವನ ಕುತ್ತಿಗೆ ಒಳಗಡಗಿಸ್ಕೊಂಡ್ಳು. ಧರಣಿ, ಎದ್ದೇಳು ಅಂತ ಅವನ ಧ್ವನಿ ಮೃದುವಾಗಿತ್ತು. ಹ್ಞೂ, ನಿಧಾನವಾಗಿ ಕಣ್ ತೆರೆದು ಗಗನ್ ಮೂಗು ನೇರವಾಗಿ ಕಾಣುತ್ತಲೇ ತನ್ನ ಕೈಯನ್ನು ಅವನ ಕೆನ್ನೆ ಮೇಲೆ ತೆಗೆದುಕೊಂಡು ಮತ್ತೆ ಕಣ್ಣು ಮುಚ್ಚಿದ್ಲು. ಅದು ಅವನ PA ಶತ್ರುವಿನ ಕರೆ. ಮೊದಲ ಕರೆ ಕಟ್ಟಾಯಿತು. ಅಗತ್ಯ ಇದ್ದರೆ ತಕ್ಷಣ ಮಾಡ್ತಾನೆ ಅಂತ ಫೋನನ್ನು ಪಕ್ಕಕ್ಕಿಡೋಷ್ಟರಲ್ಲಿ ಮತ್ತೆ ಶತ್ರುವಿನಿಂದ ಕರೆ ಬಂದಾಗ ಅವನು ಅದನ್ನು ತೆಗೆದುಕೊಂಡ. ಸರ್ ಅಂತ ಅವನು ಗಾಬರಿಯಿಂದ ಹೇಳ್ದ. ಹೇಳು. ಅವನ ಧ್ವನಿ ಗಂಭೀರವಾಗಿತ್ತು. ಸರ್, ಅಕೌಂಟೆಂಟ್ಗಳೆಲ್ಲೋ ಗೊಂದಲ ಆಗಿದೆ ಅಂತ ಸ್ವಲ್ಪ ಭಯದಿಂದ ಹೇಳ್ದ. ಹೇಗಾಯಿತು ಅಂತ ಸಾಮಾನ್ಯ ಧ್ವನಿಯಲ್ಲಿ ಕೇಳಿದರು. ಅವನ ಧ್ವನಿ ಕೋಪ ಸ್ಪಷ್ಟವಾಗಿತ್ತು. ಬೆಳಗ್ಗೆಯವರೆಗೂ ಎಲ್ಲವೂ ಸರಿಯಾಗಿತ್ತು ಸರ್. ಈಗ ನಾನು ಮನೆಗೆ ಹೋಗುವಾಗ ಚೆಕ್ ಮಾಡಿದೆ, ಆಫೀಸ್ ಸಿಬ್ಬಂದಿ ಹೊರಟು ಹೋಗಿದ್ದಾರೆ. ಹೇಗಾಯಿತು ಅಂತ ಗೊತ್ತಾಗ್ತಿಲ್ಲ ಅಂತ ಗಗನ್ ಕೋಪಕ್ಕೆ ನಡುಗ್ತಾ ಶತ್ರು ಹೇಳ್ದ. ಬರ್ತಿದ್ದೇನೆ. ನಾನು ಬರೋಷ್ಟರಲ್ಲಿ CCTV footage ಎಲ್ಲ ಸ್ಪಷ್ಟವಾಗಿರಬೇಕು, ಒಂದು ಸೆಕೆಂಡ್ ಕೂಡ ಡಿಲೀಟ್ ಆಗಬಾರ್ದು ಅಂತ ಹೇಳಿ ಕರೆ ಕಟ್ ಮಾಡ್ದ ಗಗನ್. ಅವನು ಸಾಮಾನ್ಯವಾಗಿ ಹೇಳಿದ್ರು ಆ ಧ್ವನಿ ಆದೇಶ ನೀಡಿದಂತೆಯೇ ಇತ್ತು. ಹಣೆ ಮೇಲೆ ಬಂದ ಬೆವರನ್ನು ಕರವಸ್ತ್ರದಿಂದ ಒರೆಸ್ಕೊಂಡು ಗಗನ್ ಆದೇಶಿಸಿದ ಕೆಲಸಕ್ಕೆ ಹೊರಟ. ಗಗನ್ ಕರೆಗೆ ಎಚ್ಚರವಾದ ಧರಣಿ ಅವನ ಮಾತುಗಳನ್ನ ಕೇಳಿದ್ಲು. ಆದರೆ ಅವಳಿಗೇನೂ ಅರ್ಥ ಆಗಲಿಲ್ಲ. ಅವಳಿಗೆ ಅರ್ಥ ಆಗದ ವಿಷಯ ಒಂದೇ, ಗಗನ್ ಎಲ್ಲಿಗೋ ಹೋಗ್ತಿದ್ದಾನೆ ಅಂತ. ಅವನು ಹೊರಡೋದಕ್ಕೆ ಅವಳಿಗೆ ಇಷ್ಟ ಇರಲಿಲ್ಲ. ಆದರೆ ಅವನನ್ನು ತಡೆಯೋ ಧೈರ್ಯ ಅವಳಿಗಿರಲಿಲ್ಲ. ಪ್ರೀತಿಯಿಂದ ಹೇಳಲು ನಾಚಿಕೆ ಮತ್ತು ಮುಜುಗರ. ತನ್ನನ್ನೇ ಕಣ್ಣುಗಳನ್ನ ದೊಡ್ಡದು ಮಾಡ್ಕೊಂಡು ನೋಡ್ತಿದ್ದ ಧರಣಿಯನ್ನು ನೋಡಿ have to go ಅಂತ ಹೇಳಿ ಹಾಸಿಗೆಯಿಂದ ಕೆಳಗಿಳಿಯಲು ಕಾಲನ್ನು ಕೆಳಗಿಟ್ಟ. ಅವಳು ತಕ್ಷಣ ಎದ್ದು ಅವನ ಕೈ ಹಿಡ್ಕೊಂಡ್ಳು. ಎಲ್ಲಿಗೆ ಹೋಗ್ತಿದ್ದೀರಾ ಅಂತ ನಿಧಾನವಾಗಿ ಕೇಳಿದ್ಲು. ಅವಳ ಧ್ವನಿಯಲ್ಲಿನ ಆತಂಕ ಅವನಿಗೆ ಗೊತ್ತಾಯಿತು. ಅವಳ ಕಡೆ ಎರಡು ಕ್ಷಣ ನೋಡಿ ಆಫೀಸ್ಗೆ ಹೋಗಬೇಕು, ಮುಖ್ಯವಾದ ಕೆಲಸ ಇದೆ ಅಂತ ಹೇಳ್ದೆ. ಮತ್ತು ಯಾವಾಗ ಬರ್ತೀರಾ ಅಂತ ಅವಳು ಕೇಳಿದ್ಲು. ಲೇಟಾಗ್ಬೋದು ಅಂತ ಅವನು ಹೇಳಿದ ತಕ್ಷಣ ಅವನಿಲ್ಲದೆ ಹೇಗಿರಲು ಸಾಧ್ಯ ಅಂತ ಅವಳಿಗೆ ಭಯ ಆಯಿತು. ಬೆಳಗ್ಗೆ ನಡೆದ ಘಟನೆ ಭಯ ಅವಳಲ್ಲಿ ಇನ್ನೂ ಹೋಗಿರಲಿಲ್ಲ. ಟೇಕ್ ಕೇರ್ ಅಂತ ಹೇಳಿ ಅವಳು ನೋಡ್ತಿದ್ದಂತೆ ಶರ್ಟ್ ಬದಲಾಯಿಸಿಕೊಂಡು ಪರ್ಸ್ ಜೇಬಿನಲ್ಲಿಟ್ಕೊಂಡು ಹೊರಟು ಹೋದ. ಅವಳು ಹಾಸಿಗೆಯಿಂದ ಏಳಲು ಇಷ್ಟ ಇಲ್ಲದೆ ಹಾಗೆ ಮಲ್ಕೊಂಡ್ಳು. ತಾನು ಆ ರೌಡಿಯ ಕೈಗೆ ಹೇಗೆ ಸಿಕ್ಬಿದ್ದೆ ಅಂತ ಅವಳು ನೆನಪಿಸ್ಕೊಂಡ್ಳು. ಅವಳು ಹೇಗೆ ಸಿಕ್ಬಿದ್ಲು ಅಂತ ಗಗನ್ CCTV ಕ್ಯಾಮರಾದಲ್ಲಿ ನೋಡಿದ್ರಿಂದ ಮತ್ತೊಮ್ಮೆ ಕೇಳಲಿಲ್ಲ. ಗಗನ್ ಹೊರಟು ಹೋದ ನಂತರ ಶಾಂತಿಯನ್ನು ಮನೆಯಲ್ಲಿಯೇ ಇರಲು ಹೇಳಿ ಸ್ವಾತಿಯನ್ನು ನೋಡಲು ಹೋದ್ಲು. ದರು ಹೊರಟಿದೀಯಾ ಅಂತ ಸ್ವಾತಿ ಕರೆ ಮಾಡಿದ್ಲು. ಹೌದು ಬರ್ತಿದ್ದೀನಿ ಅಂತ ಹೇಳಿ ಡ್ರೈವರ್ ಹೇಳಿದ್ದನ್ನು ಕೇಳದೆ ಆಟೋದಲ್ಲಿ ಹೋಗ್ತೀನಿ ಅಂತ ಹೊರಗೆ ಹೋದ್ಲು. ನಾನು ನಿಮ್ಮ ಮನೆಗೆ ಬರ್ತಿದ್ದೆ ಅಲ್ವಾ ಅಂತ ಮುನಿಸು ಮಾಡ್ಕೊಂಡಂತೆ ಸ್ವಾತಿ ಹೇಳಿದ್ಲು. ನೀನು ಮೊದಲೇ ಹೇಳಿಲ್ಲ ತಾನೇ, ನಾನು ಬರ್ತಿದ್ದೀನಿ ಬಿಡು, ಮನೆಯಲ್ಲೇ ಇರು, ಹೊರಗೆ ಹೋದರೆ ನಾನು ಮುಗಿಸ್ಬಿಡ್ತೀನಿ, ನೀನು ಮನೆಯಲ್ಲೇ ಇಲ್ದಿದ್ರೆ ನಾನು ತಕ್ಷಣ ವಾಪಸ್ ಬರ್ತೀನಿ ಅಂತ ಧರಣಿ ಹೇಳಿದ್ಲು. ಗಗನ್ ಮನೆಗೆ ಬರುವಾಗ ಅವಳು ಮನೆಯಲ್ಲಿ ಇರಬೇಕೆಂದ್ಕೊಂಡು ಇದೇನು ಬಿಡಿ ಅಂತ ಸ್ವಾತಿ ತುಟಿ ತಿರುಗಿಸಿದ್ಲು. ಕರೆ ಕಟ್ ಮಾಡಿ ಆಟೋ ಡ್ರೈವರ್ಗೆ ದಾರಿ ಹೇಳ್ತಿದ್ಲು. ಅವಳಿಗೆ ಗೊತ್ತಿಲ್ಲದೆ ಒಂದು ಕಾರ್ ಅವಳು ಹೋಗ್ತಿದ್ದ ಆಟೋವನ್ನು ಫಾಲೋ ಮಾಡ್ತು. ಜನ ಸಂಚಾರ ಇಲ್ಲದ ಜಾಗದಲ್ಲಿ ಆಟೋಗೆ ಅಡ್ಡಲಾಗಿ ಬಂದು ನಿಂತಿತು. ಮುಂದೆ ಬೀಳುವಂತಿದ್ದ ಧರಣಿ ತನ್ನನ್ನು ನಿಭಾಯಿಸ್ಕೊಂಡು ಮುಂದಿನ ಸೀಟನ್ನು ಗಟ್ಟಿಯಾಗಿ ಇಟ್ಕೊಂಡ್ಳು. ಏನಾಯಿತು ಅಂತ ಧರಣಿ ಕೇಳ್ತಿದ್ದಾಗ ಗೊತ್ತಿಲ್ಲಮ್ಮ ಅಂತ ಆಟೋ ಡ್ರೈವರ್ ಹೇಳ್ತಿದ್ದಂತೆಯೇ ಆ ಕಾರ್ನಿಂದ ಇಬ್ಬರು ಇಳಿದು ಡ್ರೈವರ್ನ ಎಳೆದು ಕೆಳಗೆ ಬಿಸಾಕಿದ್ರು. ಆಶ್ಚರ್ಯದಿಂದ ಭಯಗೊಂಡು ಧರಣಿ ಆಟೋದಿಂದ ಕೆಳಗಿಳಿದು, ಯಾರು ನೀವು ಅಂತ ಆಟೋ ಡ್ರೈವರ್ ಭಯದಿಂದ ಕೇಳ್ತಿದ್ದಾಗ ಅವರ ಹಿಂದಿನಿಂದ ಒಬ್ಬ, ಅವನಿಂದ ನಮ್ಮ ಕೆಲಸ ಇಲ್ಲ, ಮೊದಲು ಹುಡುಗಿಯನ್ನು ಹಿಡ್ಕೊಂಡು ಬನ್ನಿ ಅಂತ ಹೇಳ್ದ. ಇದು ತನ್ನ ಬಗ್ಗೆ ಅಂತ ಧರಣಿಗೆ ಅರ್ಥ ಆಯಿತು. ಆದರೆ ಯಾಕೆ ತನ್ನ ಬೆನ್ನಟ್ತಿದ್ದಾರೆ ಅಂತ ಅವಳಿಗೆ ಗೊತ್ತಾಗಲಿಲ್ಲ. ಹ್ಯಾಂಡ್ ಬ್ಯಾಗನ್ನು ಗಟ್ಟಿಯಾಗಿ ಇಟ್ಕೊಂಡು ವೇಗವಾಗಿ ಓಡಿದ್ಲು. ಓಡ್ತಿರುವಾಗಲೇ ಬ್ಯಾಗ್ನಿಂದ ಫೋನ್ ತೆಗೆದುಕೊಂಡ್ಲು. ಮುಖ್ಯ ರಸ್ತೆಯನ್ನು ಬಿಟ್ಟು ಪಕ್ಕದ ಗಲ್ಲಿಗೆ ಹೋದ್ಲು. ಅಷ್ಟರ ಧರಣಿಯನ್ನು ಬೆನ್ನಡ್ತಿದ್ದವರಿಗೆ ಅವಳು ಯಾವ ಕಡೆ ಹೋದ್ಲು ಅಂತ ಅರ್ಥ ಆಗದೆ ಇಬ್ಬಿಬ್ಬರಾಗಿ ಅವಳನ್ನು ಹುಡುಕತೊಡಗಿದ್ರು. ಒಂದು ಗಲ್ಲಿಗೆ ಹೋಗಿ ಎರಡು ಮನೆಗಳ ನಡುವೆ ಅಡಕೊಂಡ್ಲು. ಆದರೆ ಅಲ್ಲಿಂದ ಹೊರಗೆ ಹೋಗಬೇಕು ಅಂದರೆ ಗೋಡೆ ಕಟ್ಟಲಾಗಿತ್ತು. ಅಲ್ಲಿಯೇ ನೆಲದ ಮೇಲೆ ಕುಳಿತುಕೊಂಡು ಆಯಾಸ ಕಳೆದುಕೊಂಡು ಗಗನ್ ಕರೆ ಮಾಡಿದ್ಲು. ಶಾಂತಿ ಬಾಗಿಲು ತಟ್ಟಿದಾಗ ಹಾಂ ಅಂತ ಧರಣಿ ನಿಧಾನವಾಗಿ ಹೇಳಿದ್ಲು. ಬಾಗಿಲು ತೆಗೆದುಕೊಂಡು ಶಾಂತಿ ಒಳಗೆ ಬಂದ್ಲು. ನೀನು ಯಾಕೆ ಈ ಸಮಯದಲ್ಲಿ ಬಂದಿದ್ಯಾ ಅಂತ ಕೇಳಿದ್ಲು. ನಿಮಗೆ ಜೊತೆಯಾಗಿರೋದಕ್ಕೆ ಗಗನ್ ಸರ್ ಹೇಳಿದರು ಅಂತ ಶಾಂತಿ ಹೇಳಿದಾಗ ಅವಳ ತುಟಿಗಳಲ್ಲಿ ಸಣ್ಣ ನಗು ಮೂಡ್ತು. ಪರವಾಗಿಲ್ಲ, ನೀನು ಹೋಗಿ ಕೆಲಸ ಮಾಡ್ಕೊಂಡು ಬೇಗ ಮನೆಗೆ ಹೋಗು ಅಂತ ಧರಣಿ ಹೇಳಿದ್ಲು. ಸರಿಯಮ್ಮ, ಏನಾದರೂ ಬೇಕಾದರೆ ಕರೆ ಮಾಡಿ ಅಂತ ಹೇಳಿ ಅಲ್ಲಿಂದ ಶಾಂತಿ ಹೋದ್ಲು. ಸ್ವಾತಿ ಗಾಬರಿ ಆಗ್ತಾಳೆ ಅಂತ ಅವಳಿಗೆ ಕರೆ ಮಾಡಲು ಫೋನ್ ನೋಡಿದಾಗ ಅದು ಕಾಣಲಿಲ್ಲ. ನಿರುತ್ಸಾಹದಿಂದ ಎದ್ದು ಕುಳಿತು ಹಾಸಿಗೆ ಬೆನ್ನಿಗೆ ಒರಗಿದ್ಲು. ಲ್ಯಾಂಪ್ ಟೇಬಲ್ ಮೇಲೆ ಫೋನ್ ಕಾಣಿಸಿದಾಗ ಅವಳ ಕಣ್ಣುಗಳು ಹೊಳೆಯಲಾರಂಭಿಸಿದ್ವು. ತಕ್ಷಣ ಅದನ್ನು ತೆಗೆದುಕೊಂಡು ಸ್ವಾತಿ ಕರೆ ಮಾಡಿದ್ಲು ಧರಣಿ. ಅವಳ ತಂದೆ ತಾಯಿ ಸೃಜನ್ನೊಂದಿಗೆ ಮದುವೆ ಬಗ್ಗೆ ಮಾತನಾಡಿದ ತಕ್ಷಣ ಶ್ರೇಷ್ಠಾಳ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಶ್ರೇಷ್ಠ, ಏನು ಹೇಳ್ತೀಯಾ ಅಂತ ಪ್ರಸಾದ್ ಕೇಳಿದಾಗ, ನಾನು ಸೃಜನ್ನೊಂದಿಗೆ ಮಾತಾಡಬೇಕು ಡ್ಯಾಡಿ, ಅದರ ನಂತರ ನನ್ನ ನಿರ್ಧಾರವನ್ನು ನಿಮ್ಗೆ ಹೇಳ್ತೀನಿ ಅಂತ ನಿಧಾನವಾಗಿ ಹೇಳಿದ್ಲು. ನಿನಗೆ ಇಷ್ಟ ಇಲ್ದಿದ್ರೆ ಏನು ನಡೆಯೋದಿಲ್ಲ ಬೇಬಿ, ಆದರೆ ಒಂದು ಯೋಚಿಸು, ಸುಜನ್ ಎಲ್ಲ ರೀತಿಯಿಂದಲೂ ಒಳ್ಳೆಯವನು ಅಂತ ನಮಗನ್ಸಿದೆ. ಸುಜನ್ ಜೊತೆ ಮಾತಾಡಿದ ನಂತರ ನಿನ್ನ ನಿರ್ಧಾರ ಹೇಳು ಅಂತ ಪ್ರಸಾದ್ ಮಗಳ ತಲೆಯನ್ನು ಸವರ್ಕೊಂಡು ಹೇಳಿದ್ರು. ಹಾಗೆ ಅಂತ ತಲೆ ಅಲ್ಲಾಡಿಸ್ತಾ ಸೃಜನ್ ಹತ್ತಿರ ಹೊರಟಳು ಶ್ರೇಷ್ಠ. ನೇರವಾಗಿ ಸೃಜನ್ನ ಆಫೀಸ್ಗೆ ಹೋಗಿ ಅವನ ಕ್ಯಾಬಿನ್ಗೆ ಹೋದ್ಲು. ಧರಣಿಯನ್ನು ಅಪಹರಿಸಿದ್ದಾರೆ ಎಂಬ ವಿಷಯದ ಬಗ್ಗೆ ಯೋಚಿಸುತ್ತಿದ್ದ ಸೃಜನ್ಗೆ ತುಂಬ ಬೇಸರವಾಗಿ ಅನಿಸ್ತಿತ್ತು. ತಲೆ ಹಿಡ್ಕೊಂಡು ಕಣ್ಣುಗಳನ್ನ ಕೆಳಗಿಳಿಸ್ದ. ನಿಧಾನವಾಗಿ ಬಾಗಿಲು ತೆರೆದು ಶಬ್ದ ಮಾಡದೆ ಅವನ ಹತ್ತಿರ ಹೋದ್ಲು. ಸೃಜನ್ ಅಂತ ಅವನ ಕಿವಿಯಲ್ಲಿ ಜೋರಾಗಿ ಕಿರ್ಚಿದಾಗ ಅವನು ತುಂಬ ಕೋಪದಿಂದ ಮತ್ತು ಬೇಸರದಿಂದ ಮೇಲೆದ್ದ. ನಿನಗೆ ಮ್ಯಾನರ್ಸ್ ಇಲ್ವಾ ಅಂತ ಜೋರಾಗಿ ಅರ್ಚ್ದ. ಅವನ ಅರ್ಚುವಿಕೆಗೆ ಬೆರಗಾಗಿ ಕಣ್ಣೀರಿನಿಂದ ಅವನನ್ನು ನೋಡಿದ್ಲು. ಅವಳು ಅಳ್ತಿದ್ದಾಳೆ ಅಂತ ಅರ್ಥ ಮಾಡಿಕೊಂಡು ಕಷ್ಟದಿಂದ ನಿಯಂತ್ರಿಸಿಕೊಂಡು, ನೀನು ಯಾಕಿಲ್ಲಿದ್ಯಾ ಅಂತ ಸಾಧ್ಯವಾದಷ್ಟು ನಿಧಾನವಾಗಿ ಕೇಳ್ದ ಸೃಜನ್. ನಿನ್ನ ಪ್ರೀತಿ ನನ್ನ ಮೇಲಿಲ್ಲ ಅಂತ ನೀನು ದಿನದಿಂದ ದಿನಕ್ಕೆ ಸಾಬೀತುಪಡಿಸ್ತೇ ಇದೀಯಾ. Thank you very much Srujan ಅವರೇ, ಈಗಲಾದರೂ ನನ್ನ ಕಣ್ಣುಗಳನ್ನ ತೆರೆಸಿದ್ರಿ ಅಂತ ಕಣ್ಣೀರು ಒರೆಸ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಿದ್ದ ಶ್ರೇಷ್ಠಾಳ ಕೈಯನ್ನು ಹಿಡಿದು ನಿಲ್ಲಿಸ್ದ. ಬಿಡು ಮಿಸ್ಟರ್ ಅಂತ ಜೋರಾಗಿ ಅರ್ಚಿದ್ಲು. ಅಳುತ್ತಲೇ ಅವನ ಕಡೆ ನೋಡಿದ್ಲು. ಶ್ರೇಷ್ಠ, ದಯವಿಟ್ಟು ನಾನು ಹೇಳೋದನ್ನು ಕೇಳು ಅಂತ ಅವಳನ್ನು ತನ್ನ ಕಡೆ ತಿರುಗಿಸ್ಕೊಂಡು ಮಾತಾಡ್ತಿರುವಾಗ, ನಿಮಗೋಸ್ಕರ ನಾನು ಪ್ರತಿ ಬಾರಿ ನನ್ನ ಆತ್ಮಗೌರವನ ಬಿಟ್ಕೊಡ್ತಿದ್ದೀನಿ, ಅದಕ್ಕೆ ಬದಲಾಗಿ ನೀನೇನು ಕೊಡ್ತಿದ್ಯಾ? ಇಗೋ ಈ ಕಣ್ಣೀರು ಅಂತ ತನ್ನ ಕೆನ್ನೆ ಮೇಲೆ ಹರಿದ ಕಣ್ಣೀರನ್ನು ಕೈಯಿಂದ ಒರೆಸಿ ತೋರಿಸಿದ್ಲು. ತುಂಬ ಟೆನ್ಷನಲ್ಲಿದ್ದೆ, ಅದಕ್ಕೆ ಗೊತ್ತಿಲ್ಲದೆ ಅರ್ಚಿದೆ ಅಂತ ಸಮಾಧಾನ ಪಡಿಸಲು ಪ್ರಯತ್ನಿಸಿದ ಸೃಜನ್. ಸೃಜನ್, ದಯವಿಟ್ಟು ನನಗೆ ಇನ್ನಷ್ಟು ಆಸೆ ತೋರಿಸ್ಬೇಡ. ಡ್ಯಾಡಿ ಹೇಳಿದ ತಕ್ಷಣ ಸಂತೋಷ ತಾಳಲಾರ್ದೆ ನಿನ್ನ ಹತ್ರ ಬಂದೆ. ನಿನ್ನ ಮೇಲೆ ಸ್ವಲ್ಪನೂ ಕೋಪ ತೋರಿಸೋದಕ್ಕೆ ಆಗದ ಮನಸ್ಸು ನನ್ನದು. ನಾನು ತುಂಬ ಲಘುವಾಗ್ಬಿಟ್ಟೆ ತಾನೇ ಅಂತ ಅವಳು ಅಳುತ್ತಿರುವಾಗ, I am really sorry, ಬೇಕಂತ ಏನೂ ಮಾಡಿಲ್ಲ ಅಂತ ಹೇಳ್ದ ಸೃಜನ್ ಅವಳನ್ನ ಅಪ್ಕೊಂಡ. ಶ್ರೇಷ್ಠ ತನ್ನ ಮುಖವನ್ನು ಅವನ ಹೃದಯದಲ್ಲಿ ಅಡಗಿಸ್ಕೊಂಡ್ಳು. ಅದಾದ ನಂತರ ಗಗನ್ನ ಆಫೀಸ್ಗೆ ಹೋದಾಗ ಶತ್ರು ಗೊತ್ತಿಲ್ಲದೆ ಒಬ್ಬ ಕಾರ್ ನೌಕರನನ್ನು ಕೆಲಸಕ್ಕೆ ತೆಗೆದುಕೊಂಡು ಬಂದಿದ್ದ. ಇದನ್ನು ಸೃಜನ್ ನೋಡ್ದ. ಗಗನ್ನೊಂದಿಗೆ ಫೋನಲ್ಲಿ ಮಾತಾಡಿದ ನಂತರವೂ ಧರಣಿ ಬಗ್ಗೆ ತುಂಬ ಯೋಚಿಸ್ತಿದ್ದ ಸೃಜನ್ ಶಾಂತಿ ಕರೆ ಮಾಡಿ, ಶಾಂತಿ, ಧರಣಿ ಹೀಗೆ ಹೇಗಿದ್ದಾಳೆ, ಎಲ್ಲಿ ಹೋಗಿದ್ಲು ಅಂತ ನೀನು ಕೇಳಿ ತಿಳಿಸಿ ನನಗೆ ಹೇಳು ಅಂತ ಕೇಳ್ದ. ಆದರೆ ಶಾಂತಿಗೆ ನಿಜ ಗೊತ್ತಿರಲಿಲ್ಲ. ಗಗನ್ ಹೇಳಿದಂತೆ ಮಾತ್ರ ಅವಳು ಮಾಡಿದ್ಲು. ಇದನ್ನು ಗಗನ್ ಗಮನಕ್ಕೆ ತಂದಾಗ ಗಗನ್ ಶಾಂತಿಗೆ ಇನ್ನೊಂದ್ಸಲ ಕರೆ ಮಾಡಿ, ನಾನೇನಾದರೂ ಕೇಳಿದರೆ ಮಾತ್ರ ಹೇಳು, ಇಲ್ದಿದ್ರೆ ಹೇಳಬೇಡ, ಯಾರೇ ಕೇಳಿದ್ರು ಅಂತ ಗಗನ್ ಹೇಳ್ದ. ಸುಜನ್ ಧರಣಿ ಕರೆ ಮಾಡಿದಾಗ ಅವಳು ನಿದ್ದೆಯಲ್ಲಿದ್ಲು. ಗಗನ್ ಸುಜನ್ಗೆ, ನೀನು ಯಾರು, ಯಾಕಿಷ್ಟೊಂದು ತಲೆ ಕೆಡಿಸ್ಕೊಳ್ತೀಯಾ ಅಂತ ಕೇಳಿದ. ಆಗ ಸುಜನ್, ನಾನು ಅವಳ ಸ್ನೇಹಿತ ಅಂತ ಹೇಳ್ದ. ಅದಕ್ಕೆ ಗಗನ್, ನಾನು ಅವಳ ಗಂಡ ಅಂತ ಹೇಳಿ ಕರೆ ಕಟ್ ಮಾಡ್ದ. ನಿದ್ದೆಯಿಂದ ಎಚ್ಚರವಾದ ಧರಣಿ ತನ್ನ ತಾಯಿಯನ್ನು ನೋಡಲು ಹೋಗಬೇಕು ಅಂತ ಗಗನ್ ಹೇಳಿದಾಗ ಅವನು ತಾನು ಆಟೋದಲ್ಲಿ ಹೋಗ್ತೀನಿ ಅಂತ ಅವಳಿಗೆ ಹೇಳ್ದ. ಆದರೆ ಗಗನ್, ನಾನು ಜೊತೆಗೆ ಬಂದರೆ ಮಾತ್ರ ನೀನು ಹೋಗ್ಬೋದು ಅಂತ ಹೇಳ್ದ. ಧರಣಿ ಮುನಿಸ್ಕೊಂಡಾಗ, ನಾನು ನಿನ್ನ ಜೊತೆಯಲ್ಲಿದ್ದೀನಿ, ಚಿಂತೆ ಮಾಡಬೇಡ, ನಾನು ಎಷ್ಟೇ ದೂರ ಇದ್ದರೂ ನಿನ್ನ ನೋಡ್ಕೊಳ್ತೀನಿ ಅಂತ ಹೇಳ್ದ. ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ ಅಂತ ಹೇಳಿದಾಗ ಧರಣಿ ನಾಚಿಕೆ ಪಟ್ಲು. ಗಗನ್, ನಿನ್ನ ಮುಖದ ಮೇಲೆ ನೀರು ಹಾಕಿದರೆ ಮಾತ್ರ ಎಚ್ಚರ ಆಗ್ತೀಯಾ ಅಂತ ನಗ್ತಾ ಕೇಳ್ದ. ಆ ಕ್ಷಣ ಧರಣಿ, ನಾನು ನಿನ್ನ ಮದುವೆ ಆಗಬೇಕು, ಯಾಕಂದರೆ ನೀನು ನನಗೆ ಸರಿಯಾದವನು, ನೀನು ನನ್ನನ್ನು ನೋಡ್ಕೊಳ್ತೀಯಾ ಅಂತ ನನಗೆ ಗೊತ್ತು, ನಿನಗೇನೂ ತೊಂದರೆ ಆಗಬಾರ್ದು ಅಂತ ಹೇಳಿದ್ಲು. ಆಗ ಗಗನ್ ನಗ್ತಾ, ನೀನು ನನ್ನನ್ನು ತುಂಬ ಪ್ರೀತಿಸ್ತೀಯಾ ಅಂತ ಕೇಳ್ದ. ಅದಕ್ಕೆ ಧರಣಿ, ಹೌದು, ನಂಗೆ ನಿನ್ನ ಜೊತೆಯಲ್ಲಿರೋದಕ್ಕೆ ಇಷ್ಟ, ನಿನ್ನ ಮದುವೆ ಆಗಬೇಕು ಅಂತ ಹೇಳಿದ್ಲು. ಅವಳು ಪ್ರೀತಿಯಿಂದ ಹೇಳ್ತಿದ್ದ ಮಾತುಗಳನ್ನ ಕೇಳಿ ಗಗನ್ ಸಂತೋಷಪಟ್ಟ. ತನ್ನ ಹೆಂಡತಿ ತನ್ನನ್ನು ಪ್ರೀತಿಸ್ತಾಳೆ ಅಂತ ತಿಳಿದು ಅವನಿಗೆ ಸಮಾಧಾನ ಆಯಿತು. ನಂತರ ಅವರಿಬ್ಬರು ಒಟ್ಟಾಗಿ ಊಟಕ್ಕೆ ಕೂತರು. ಧರಣಿ ತನ್ನ ತಾಯಿಯನ್ನು ಮದುವೆ ಬಗ್ಗೆ ಮಾತಾಡಲು ಕರೆ ಮಾಡಿದ್ಲು. ಅವರ ತಂದೆ ತಾಯಿ ಒಪ್ಕೊಂಡ್ರು. ಸುಜನ್ನಿಂದ ಕರೆ ಬಂದಾಗ, ನಾನು ಧರಣಿಯನ್ನು ತುಂಬ ಪ್ರೀತಿಸ್ತೀನಿ, ಅವಳು ನನ್ನ ಮದುವೆ ಆಗೋದಕ್ಕೆ ಒಪ್ಕೊಂಡಿದ್ದಾಳೆ, ನೀನು ಅವಳನ್ನ ಮದುವೆ ಆಗಲು ಬಯಸಿದರೆ ನೀನು ಅವಳನ್ನ ಬಿಟ್ಕೊಡ್ಬೇಕು, ನೀನು ಅವಳನ್ನ ಬಿಟ್ಕೊಟ್ರೆ ಮಾತ್ರ ನಾನು ನಿನ್ನನ್ನು ಕ್ಷಮಿಸ್ತೀನಿ ಅಂತ ಗಗನ್ ಹೇಳ್ದ. ಸುಜನ್ ತುಂಬ ಕೋಪಗೊಂಡ. ನಾನು ನಿನ್ನ ಕೊಲ್ತೀನಿ, ನನ್ನ ಪ್ರೀತಿಗೆ ಅಡ್ಡ ಬಂದೆ, ನಾನು ನಿನ್ನ ಸುಮ್ಮನೆ ಬಿಡೋದಿಲ್ಲ ಅಂತ ಸುಜನ್ ಹೇಳ್ದ. ನಾನು ನಿನ್ನನ್ನು ಎದುರಿಸಲು ಸಿದ್ಧನಿದ್ದೀನಿ, ಧರಣಿ ನನ್ನವಳು, ನಾನು ಅವಳನ್ನ ನಿನ್ನ ಹತ್ರ ಹೋಗೋದಕ್ಕೆ ಬಿಡೋದಿಲ್ಲ ಅಂತ ಗಗನ್ ಹೇಳ್ದ. ಸುಜನ್, ನಾವು ಎದುರಾಗೋಣ, ಯಾರು ಗೆಲ್ತಾರೆ ನೋಡೋಣ ಅಂತ ಹೇಳ್ದ. ಕತೆ ಮುಂದುವರಿಯುತ್ತೆ. Thank you so much for watching.